ಪೇಷಂಟ್ಸಲ್ಲಿರೋಂಥ ಮಿತ್ಗಳೇನು? ಪೈಲ್ಸ್ ಬಂದಿದೆ ಅಂತ ಹೇಳಿದ್ರೆ ಅವ್ರಿಗೇನು ಮಿತ್ಸ್ ಇರುತ್ತೆ ಅಂತ?
ಎಕ್ಸಾಕ್ಟ್ಲಿ, ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಎಲ್ಲ ಪೇಷಂಟು ಪೈಲ್ಸ್ ಬಂದಿದೆ ಅಂದರೆ ಅದು ಪರ್ಮನೆಂಟಾಗಿ ವಾಸಿ ಆಗಲ್ಲ, ಲೈಫ್ ಲಾಂಗ್ ಕಾಯಿಲೆ ಇದು, ನಾನು ಸಾಯೋವರೆಗೂ ಇರುತ್ತೆ ಇದು, ನನ್ನ ಜೊತೆ ಬರುತ್ತೆ ಇದು ಅಂತ ಜನಕ್ಕೊಂದು ಮಿತ್ತಿದೆ ಒಂದು. ಎರಡನೇದು, ಆಪ್ರೇಷನ್ ಮಾಡಿಸಿದ್ರೆ ಪದೇ ಪದೇ ಬರುತ್ತೆ, ದಯವಿಟ್ಟು ಆಪ್ರೇಷನ್ ಮಾಡಿಸ್ಬೇಡಿ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ನಾನು ಹೇಳಿದ್ನಲ್ಲ, ಈ ಕ್ವ್ಯಾಕ್ಸು ನಕಲಿ ವೈದ್ಯರು, ಅವ್ರಿಗೆ ಪೈಲ್ಸ್ ತೊಂದರೆ ಬಂದಾಗ ಈ ನಕಲಿ ವೈದ್ಯರ ಹತ್ರ ಕ್ವ್ಯಾಕ್ಸ್ ಹತ್ರ ಹೋಗ್ತಾರೆ. ಅವರು ಡಾಕ್ಟ್ರುಗಳೇ ಅಲ್ಲ, ಅವ್ರು ಏನೂ ಮಾಡಲ್ಲ, ಏನೋ ಸ್ವಲ್ಪ ಪೌಡ್ರ್ ಹಾಕಿ ಆ್ಯಸಿಡ್ ಹಾಕಿ ದಾರ ಕಟ್ಟಿ ಕಳಿಸ್ಬಿಡ್ತಾರೆ. ಅವ್ರೇನು ಮಾಡ್ತಾರೆ, ನಂಗೆ ಮತ್ತೆ ಬಂತು ಮಾಡಿಸಿದ್ದೆ ಮಾಡೋಕೆ ಹೋಗಬೇಡ ಅಂತ ಪ್ರಚಾರ ಮಾಡ್ತಾರೆ ಜನ ಎಲ್ಲ. ಸೊ piles surgery ಮಾಡಿದ್ರೆ ಯಾವುದೇ ಕಾರಣಕ್ಕೂ ಅದು ಮತ್ತೆ ಬರಲ್ಲ, ಪ್ರೊವೈಡೆಡ್ ನೀವು ನಿಮ್ಮ ಆರೋಗ್ಯನ ಸರಿಯಾಗಿ ಇಟ್ಕೊಂಡ್ರೆ. ಈ ಫಾರ್ ಎಕ್ಸಾಂಪಲು, ಯಾರೊಬ್ಬ ಬರ್ತಾನೆ, ಅವನಿಗೆ ಫ್ರ್ಯಾಕ್ಚರ್ ಆಗಿಬಿಡುತ್ತೆ. ನಾವೆಲ್ಲ ಫ್ರ್ಯಾಕ್ಚರ್ ರಾಡೆಲ್ಲ ಹಾಕಿ ಫುಲ್ ರೆಡಿ ಮಾಡಿಬಿಟ್ಟು ಫುಲ್ ವಾಸಿ ಆಗ್ತಾನೆ. ತೊಗೊಂಡು ಬರ್ತಾನೆ ಡಾಕ್ಟರ್, ಸ್ವೀಟ್ಸ್ ಎಲ್ಲ ತೊಗೊಂಡ್ಬಿಟ್ಟು, ಡಾಕ್ಟ್ರೇ ತುಂಬ thanks, ನನಗೆ ಮತ್ತೆ ಫ್ರ್ಯಾಕ್ಚರ್ ಬರಲ್ಲ ತಾನೆ ಅಂತಾನೆ. ಅಪ್ಪ ನೀನು ಬಿದ್ದರೆ ಮತ್ತೆ ಬರುತ್ತೆ ಫ್ರ್ಯಾಕ್ಚರ್. ಹಾಗೆ ಪೈಲ್ಸು ಅಷ್ಟೇ, ಚೆನ್ನಾಗಿ ನೀರು ಕುಡಿದ್ರೆ, ಹಣ್ಣು ತಿಂದರೆ, ತರಕಾರಿ ತಿಂದರೆ, ಸೊಪ್ಪು ತಿಂದರೆ, ನಿದ್ದೆ ಮಾಡಿದ್ರೆ, ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿದ್ರೆ, ಮತ್ತು IT professionals ಮತ್ತು ತುಂಬ ಹೊತ್ತು ಕೂತಿರ್ತಾರಲ್ಲ, ಇವರೆಲ್ಲ ಎದ್ದು ಪ್ರತಿ 1 ಅವರ್ ಬ್ರೇಕ್ ತೊಗೊಂಡ್ರೆ ಯಾರಿಗೂ ಮತ್ತೆ ಪೈಲ್ಸ್ ಬರಲ್ಲ, ಆಯಿತಾ? ಇದೊಂದು ಎರಡನೇದು. ಮೂರನೇ ಮಿತ್ತೇನು ಅಂತ ಹೇಳಿದ್ರೆ, ಪೈಲ್ಸ್ ಆಪ್ರೇಷನ್ ಮಾಡಿಸ್ಕೊಂಡ್ರೆ ನನಗೆ ಮೋಷನ್ ಕಂಟ್ರೋಲ್ ಹೋಗ್ಬಿಡುತ್ತೆ, ಮೋಷನ್ ಕಂಟ್ರೋಲೇ ಇರಲ್ಲ ಅಂತ ಪ್ರಚಾರ ಮಾಡ್ತಾರೆ. ಅದು ಸತ್ಯ. ಯಾಕೆ ಸತ್ಯ ಅಂತ ಹೇಳಿದ್ರೆ, ಈ fistula ಆಗಿರುತ್ತಲ್ಲ, ಈ fistula ಆದಾಗ ಏನು ಮಾಡ್ತಾರೆ, ಮತ್ತೆ ಮಾಮೂಲಿ ನಕಲಿ ವೈದ್ಯರ ಹತ್ರ ಹೋಗ್ತಾರೆ. ಆ ನಕಲಿ ವೈದ್ಯರ ಹತ್ರ ಹೋಗಿ ಈ ಗುದದ್ವಾರದಲ್ಲಿ ಮಸಲ್ಸ್ ಇರುತ್ತೆ, ಸ್ಪಿಂಕ್ಟರ್ ಮಸಲ್ಸ್ ಅಂತಂದರೆ ಮೋಷನ್ನ ಕಂಟ್ರೋಲ್ ಮಾಡೋಕ್ಕೆ, ರಿಲೀಸ್ ಮಾಡೋಕ್ಕೆ. ಅವರು ಡಾಕ್ಟ್ರುಗಳೆಲ್ಲ ಅವ್ರೇನು ಮಾಡ್ತಾರೆ, ತಗೊಂಡು ಕಟ್ ಮಾಡೋಕೆ ಬಿಡ್ತಾರೆ. ಆ ಕಟ್ ಮಾಡಿದಾಗ ಏನಾಗುತ್ತೆ, ಕಂಟ್ರೋಲ್ ತಪ್ಪೋಗ್ಬಿಡುತ್ತೆ. ಯಾರೋ ಒಬ್ಬರು ಇಬ್ಬರು ಒಂದು 100 ಜನ ಹತ್ರ ಕ್ವಾಕ್ಸ್ ಹತ್ರ ಹೋಗಿ ಕಂಟ್ರೋಲ್ ತಪ್ಪು, ಅವ್ರೇನು ಮಾಡ್ತಾರೆ, ಎಲ್ಲ ಕಡೆ ಪ್ರಚಾರ ಮಾಡಿಬಿಡ್ತಾರೆ. ಏ ನಮ್ಮ ಊರಲ್ಲಿ ಒಬ್ಬನ ಪೈಲ್ಸ್ ಆಗಿತ್ತು, ನಮ್ಮ ಆಫೀಸಲ್ಲಿ ಅಮೆಜಾನ್ನಲ್ಲಿ ಒಬ್ಬನ ಪೈಲ್ಸ್ ಆಗಿತ್ತು, ಅವ್ನ ಕಂಟ್ರೋಲೇ ತಪ್ಪೋಗ್ಬಿಟ್ಟಿದೆ. I have told ಅಮೆಝಾನಿಂದ ಬಂದು, ಸರ್ ನಮ್ಮ ಆಫೀಸಲ್ಲಿ ಒಬ್ಬ ಆಪ್ರೇಷನ್ ಮಾಡಿಸ್ಕೊಂಡ ಕಂಟ್ರೋಲ್ ತಪ್ಪೋಗ್ಬಿಟ್ಟಿದೆ ಅಂತ.